ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸ್ವಚ್ಛ ಭಾರತ್ಗೆ, ಸ್ವಚ್ಛ ಭಾರತ್ಗೆ.
Ballari ನಮ್ಮ ಭಾರತೀಯ ಜನತಾ ಪಾರ್ಟಿ ನಡೆಸಿದಂತ ಒಂದು ಪ್ರತಿಭಟನಾ ಸಮಾವೇಶದಲ್ಲಿ ನಮಗೆ ಮುನ್ಸಿಪಲ್ ಗ್ರೌಂಡ್ ಕೊಟ್ಟಿಲ್ಲ, ಬೇರೆ ಯಾವುದೂ ಪ್ಲೇಸ್ ಕೊಟ್ಟಿಲ್ಲ. ಆದ್ರೂ ಕೂಡ ನಮ್ಮ ಪಾಲನ್ನವರು ಕರ್ಕೊಂಡು ಬಂದು ಇಲ್ಲಿ APMC ತೋರಿಸಿದ್ರು ನಮಗೆ. ಇಲ್ಲಿ ಶೆಡ್ಗಳಿದಾವೆ, ಇಲ್ಲಿ ನಾವು ಮಾಡೋಣ ಅಂತೇಳಿ. ನಾವು ಇಮಿಡಿಯೇಟ್ಲಿ ಡಿಸಿಷನ್ ತಗೊಂಡು ಆಯ್ತು ಮಾಡೋಣ ಅಂತೇಳಿ ಡಿಸೈಡ್ ಮಾಡಿಬಿಟ್ಟಿವಿ. ಎಲ್ಲರೂ ನಿನ್ನೆ ಒಂದು 15,000 20,000 ಜನ ಬಂದಿದ್ರು. ಅದಕ್ಕೆ ನಾವೇನ್ ಹೇಳಿದ್ವಿ, ನಿನ್ನೆನೇ ಹೇಳಿದ್ವಿ, ನಿನ್ನೆ ಸಾಯಂಕಾಲ ನಾವು ಸ್ವಚ್ಛ ಭಾರತ್ ಮಾಡ್ತೀವಿ ಅಂತೇಳಿ. ಆದ್ರೂ ಕೂಡ ಅವರೆಲ್ಲ ಚೇರ್ಸ್ ತಗಲಿಲ್ಲ ಅಂತೇಳಿ ಇವತ್ತು ಬೆಳಿಗ್ಗೆ 7 ಗಂಟೆಯಿಂದ 8:45ವರೆಗೆ ಟೋಟಲ್ ನಮ್ಮ ಏನೇನು ನಮ್ಮ ಶಾಪ್ಸ್ ಇರ್ತಾವೋ, ಶೆಡ್ಗಳಿರ್ತಾವೋ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ಸ್ವಚ್ಛ ಭಾರತ್ ಮಾಡಿ AD FMC ಆವರಣ ಅಂದ್ರೆ ನಾವ್ ಎಲ್ಲಿ ಮೀಟಿಂಗ್ ಮಾಡಿವೋ, ಎಲ್ಲಿ ಊಟ ಮಾಡಿದೀವೋ ಪ್ರತಿಯೊಂದು ಕ್ಲೀನ್ ಮಾಡಿ ಇವತ್ತು ಕ್ಲಿಯರ್ ಮಾಡಿದ್ವಿ. ಸ್ವಚ್ಛ ಭಾರತ್ ನಮ್ಮ ನರೇಂದ್ರ ಮೋದಿ ಅವರ ಕನಸು ನನ್ಸು ಮಾಡಬೇಕು ಅಂತೇಳಿ ಒಂದೇ ಒಂದು ಉದ್ದೇಶ. ರಾಹುಲ್ ಗಾಂಧಿ ಮುನ್ಸಿಪಲ್ ಗ್ರೌಂಡ್ ಅಲ್ಲಿ ಮೀಟಿಂಗ್ ಮಾಡಿದ್ದು ಕೂಡ ನಾವೇ ಸ್ವಚ್ಛ ಭಾರತ್ ಮಾಡಿ ಅದು ಕ್ಲಿಯರ್ ಮಾಡಿದ್ವಿ. ನರೇಂದ್ರ
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.